ನಮಸ್ಕಾರ. ಈ ದಿವಸ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಗ್ರೌಂಡ್ ಚನ್ನಪಟ್ಟಣದಲ್ಲಿ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ ಸರ್ಕಾರ ವತಿಯಿಂದ.
ಉದ್ಯೋಗ ಮೇಳಕ್ಕೆ ಬಂದಿರುವಂತಹ ನಿಮ್ಮೆಲ್ಲರಲ್ಲೂ ಒಂದು ಮನವಿ ಮಾಡ್ತಾ ಇದ್ದೇನೆ. ನಿಮಗೆ ಬೇಕಾಗಿರುವಂತಹ ಸ್ಟಾಲ್ಗಳ ಬಳಿಯಲ್ಲಿ ನೀವು ಹೋಗ್ತಾ ಇದ್ದೀರಾ, ಸಂಸ್ಥೆಗಳ ಬಳಿ, ಕಂಪನಿಗಳ ಬಳಿ ಹೋಗ್ತಾ ಇದ್ದೀರಾ.
ಈ ದಿವಸ ಸುಮಾರು ಒಂದು ಎಂಟು ಸಾವಿರದಿಂದ ಜಾಸ್ತಿ ಅಪ್ಲಿಕೇಶನ್ ಅನ್ನ ರಿಜಿಸ್ಟ್ರೇಷನ್ ಆಗಿದೆ.
ಕಾರ್ಯಕ್ರಮ ಪ್ರಾರಂಭವಾಗುವ ಹದಿನೈದು ನಿಮಿಷಗಳಲ್ಲಿ ನಿಮಿಷಗಳಿಗೆ ಮುನ್ನ ತಾವೆಲ್ಲರೂ ಬೇಗನೆ ಬಂದು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕು.
ನೂರೈವತ್ತು ಕಂಪನಿ ಇಂದ ಜಾಸ್ತಿ ಕಂಪ್ನಿಗಳು ಇವ ಇವತ್ತು ಇಲ್ಲಿ ಆಗಮಿಸಿ ಆ ರಿಜಿಸ್ಟ್ರೇಷನ್ ಸ್ವೀಕರಿಸಿ ಅವ್ರನ್ನ ಉದ್ಯೋಗ ಕೊಡುವಂಥ ವ್ಯವಸ್ಥೆಯನ್ನ ನಡೀತಾ ಇದೆ.
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಆಗಮಿಸಲಿದ್ದಾರೆ. ನಮ್ಮ ಇಲಾಖೆಯ ಇಲಾಖೆಯ ನೆಚ್ಚಿನ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರ ಆಗಮನವಾಗಲಿದೆ.
ಈ ತಾಲೂಕಿಗೆ ಒಂದು ಒಳ್ಳೆಯ ಅವಕಾಶ ಎಲ್ಲ ಓದಿರುವಂಥ ನಮ್ಮ ವಿದ್ಯಾರ್ಥಿಗಳಿಗೆ.
ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಆಗಮಿಸಲಿದ್ದಾರೆ.
ಯಾಕಂದರೆ ಇಷ್ಟು ದಿವಸ ಯಾರೋ ಬೇರೆ ಬೇರೆ ಪಕ್ಷದವರು ಶಾಸಕರು ಚನ್ನಪಟ್ಟಣದಲ್ಲಿದ್ದರು.
ನಿಗಮದ ಅಧ್ಯಕ್ಷರಾದ ಕಾಂತಾ ನಾಯಕ್ ಅವರು ಕೂಡ ಆಗಮಿಸಲಿದ್ದಾರೆ.
ಈಗ ಗಂಟ ಇಂಥ ವ್ಯವಸ್ಥೆಯನ್ನು ಓದಿರೋರಿಗೆ, ವಿದ್ಯಾ ವಿದ್ಯಾರ್ಥಿಗಳಿಗೆ ಉದ್ಯೋಗ ಕೊಡಿಸುವ ಬಗ್ಗೆ ಯಾರೂ ಚಿಂತನೆ ಮಾಡಿರಲಿಲ್ಲ.
ಎಲ್ಲರೂ ಕೂಡ ಈ ವೇದಿಕೆಯನ್ನು ಕಾಣಬಹುದಾಗಿದೆ. ಕೌಶಲ್ಯಾಭಿವೃದ್ಧಿ ನಿಗಮ ಬೆಂಗಳೂರು ವಿಭಾಗ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ ಬೆಂಗಳೂರು ಮತ್ತು ಜತನದಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ.
ಈ ದಿವಸ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ರವರು ಮತ್ತು ಮಾಜಿ ಸಂಸದರಾದಂಥ ಡಿ ಕೆ ಸುರೇಶ್ ರವರು ಮತ್ತು ಕರ್ನಾಟಕ ಸರ್ಕಾರದಿಂದ ಎಲ್ಲ ಉದ್ಯಮಿಗಳನ್ನು ಕರೆಸಿ ಇಲ್ಲಿ ಇದೊಂದು ಆಯೋಜಿಸಿ ಇದೊಂದು ನಮ್ಮ ಯುವಕರಿಗೆ ಒಂದು ಕೆಲಸ ಕೊಡಿಸುವಂಥ ಕೆಲಸ ಮಾಡ್ತಾ ಇರೋರಿಗೆ ನಾವು ತಾಲೂಕು ಜನತೆ ಪರವಾಗಿ ಮತ್ತು ನಮ್ಮ ನಗರಸಭೆಯ ಪರವಾಗಿ ಅವ್ರನ್ನ ಅಭಿನಂದಿಸ್ತಾ ಇದ್ದೇವೆ.
ಈ ಎಲ್ಲರೂ ಒಟ್ಟಾಗಿ ನಿಂತು ಜನರ ಯಶಸ್ಸಿಗಾಗಿ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮದ ಯಶಸ್ಸಿಗೆ ನಾವು ಜೊತೆಯಾಗೋಣ. ಅತಿಥಿಗಳು ಆಗಮಿಸುವ ಹದಿನೈದು ನಿಮಿಷಗಳಿಗೆ ಮುನ್ನ ವೇದಿಕೆ ಮುಂಭಾಗದಲ್ಲಿರುವಂತಹ ಆಸನಗಳಲ್ಲಿ ತಾವೆಲ್ಲರೂ ಆಸೀನರಾಗೋಣ.
ಇದು ಇದರಲ್ಲಿ ಇನ್ನು ಸಾಯಂಕಾಲ ಆರು ಗಂಟೆ ಗಂಟ ಟೈಮ್ ಇದೆ.
ಎಲ್ಲರೂ ಸಿದ್ಧರಾಗಿರ್ತೀರಾ? ಎಲ್ಲರೂ ಬಂದು ಶಿಸ್ತಿನಿಂದ ಎಲ್ಲ ಕುಳಿತುಕೊಳ್ತೀರಾ?
ಯಾರ್ಯಾರು ಇದನ್ನ ಉಪಯೋಗಿಸ್ಕೋಬೇಕು ವಿದ್ಯಾರ್ಥಿಗಳು ಬೇಗ ಬಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಈ ಅವಕಾಶವನ್ನು ಕಳ್ಸ್ಕೋಬೇಡಿ.
ಭಾಗ್ಯದ ಹೊಣೆಗಾರರಾಗಿ ಎಲ್ಲರ ಮನೆಗಳು ಬರಲಿ.
ಯಾಕಂದರೆ ಇದು ಹೋದರೆ ತಿರ್ಗಾ ಎಷ್ಟೋ ನಾವು ನೋಡಿದ್ದೀವಿ, ಒಂದು ಉದ್ಯೋಗ ಕೊಡಿಸಿ ಒಂದು ಉದ್ಯೋಗ ಕೊಡಿಸಿ ಅಂದ್ಬಿಟ್ಟು ಸುಮಾರು ವಿದ್ಯಾ ವಿದ್ಯಾಂತ ವಿದ್ಯಾರ್ಥಿಗಳು ಮತ್ತು ನಮ್ಮ ರಾಜಕಾರಣಿಗಳ ಹಿಂದೆ ಏನಾರು ಒಂದು ಕೆಲಸ ಕೊಡಿಸಿ ಅಂತ ಬರ್ತಾ ಇರ್ತಾರೆ.
ಅತಿಥಿಗಳೆಲ್ಲ ಸಮೃದ್ಧಿಯಲ್ಲಿ ನಳನಟಿಸಲಿ ಬದಲಾವಣೆ ಶ್ರೀಕಾಂತ್ ಮತ್ತು ಹೊಂಬೇಗೌಡ.
ಅದನ್ನು ತಿರ್ ನೀವು ಈಗ ನಿಮ್ಮ ಮನೆ ಬಾಗಿಲಿಗೆ ಕೆಲಸ ಹುಡುಕೊಂಡು ಬಂದದೆ, ಇದನ್ನ ನೀವು ಉಪಯೋಗಿಸ್ಕೊಳ್ಳಿ. ಇದನ್ನ ಯಾವ ಕಾರಣ ನೀವು ಇದನ್ನ ಇದು ಮಾಡಬೇಡಿ. ದಯವಿಟ್ಟು ನಾವು ಎಲ್ಲರಿಗೂ ನಾವು ನಮ್ಮ ನಗರಸಭೆ ಸದಸ್ಯರ ಕಡೆಯಿಂದ, ನಗರಸಭೆ ಕಡೆಯಿಂದ ಮತ್ತು ಸಾರ್ವಜನಿಕರ ಕಡೆಯಿಂದ ನಮ್ಮ ನಿಮಗೆಲ್ಲ ನಾವು ಒಂದು ಅಪೀಲ್ ಮಾಡ್ತಾ ಇದ್ದೇವೆ, ಒಂದು ಆಹ್ವಾನ ಕೊಡ್ತಾ ಇದ್ದೇವೆ. ಬೇಗ ಬಂದ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಇದನ್ನು ನೀವು ಸ ಉದ್ಯೋಗ ಉದ್ಯೋಗ ಮೇಳವನ್ನು ನೀವು ಭಾಗವಹಿಸಿ ಇದನ್ನು ನೀವು ಸತ್ಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೋತಾ ಇದ್ದೀನಿ.